सचिव संपुट व्स्तरणे विचार के शासक लक्ष्मण सवदी प्रतिक्रिया ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಮಾಧ್ಯಮಗಳಿಗೆ ಲಕ್ಷ್ಮಣ ಸವದಿ ಹೇಳಿಕೆ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಹೇಳೋಕೆ ನಾನು ಭವಿಷ್ಯಗಾರನಲ್ಲ ನಾನು ಸಚಿವನಾಗುವುದನ್ನು ಹೈಕಮಾಂಡ್ ಹಾಗೂ ಸಿಎಂ ತೀರ್ಮಾನ ಮಾಡ್ತಾರೆ ನೀವು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿನ ಎಂಬ ಮಾಧ್ಯಮಗಳ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಎಂದು ಮರು ಪ್ರಶ್ನಿಸಿದ ಸವದಿ ಈ ಭಾಗದ ಜನರ ಅಭಿಪ್ರಾಯ ನೀವು ಸಚಿವರಾಗಬೇಕು ಎನ್ನುವುದಿದೆ ಎಂದ ವರದಿಗಾರರು ಹಾಗಿದ್ದರೆ ನಿಮ್ಮ ಒತ್ತಾಸೆಯನ್ನ ಪಕ್ಷದ ವರಿಷ್ಠರು ಹಾಗೂ ಸಿ ಎಂ ಅವರು ಪರಿಗಣಿಸಲಿ ಎಂದ ಸವದಿ ಪರೋಕ್ಷವಾಗಿ ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಎಂದ ಸವದಿ ಅಥಣಿ ಜಿಲ್ಲೆಯಾಗಬೇಕು ಎನ್ನುವ ಬೇಡಿಕೆ ಇದೆ ಅಥಣಿ ಜಿಲ್ಲೆ ಆಗಬೇಕು ಎನ್ನುವ ಹಕ್ಕನ್ನ ಮಂಡನೆ ಮಾಡ್ತೇನೆ ಬಸವೇಶ್ವರ ಏತ ನೀರಾವರಿ ಯೋಜನೆ ವಿಳಂಬ ವಿಚಾರ ಈಗಾಗಲೇ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದು ಕೆಲವೇ ದಿನಗಳಲ್ಲಿ ಮೊದಲ ಹಂತದ ಕಾಮಗಾರಿಗೆ ಚಾಲನೆ ನೀಡುವುದು ಶಿಗಾವಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿನಲ್ಲಿ ಕ್ರೆಡಿಟ್ ವಾರ್ ವಿಚಾರ ಯಾರು ಕ್ರೆಡಿಟ್ ತೆಗೆದುಕೊಳ್ಳುವುದು ಏನೂ ಇಲ್ಲ ಮತದಾರರು ಕಾಂಗ್ರೆಸ್ ಗೆಲ್ಲಿಸಬೇಕು ಎಂದು ತೀರ್ಮಾನ ಮಾಡಿದ್ದರು ಎಲ್ಲರ ಒಗ್ಗಟ್ಟಿನಿಂದ ಗ್ಯಾರಂಟಿಗಳಿಂದ ಪಕ್ಷ ಗೆಲುವು ಸಾಧಿಸಿದೆ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಅನುದಾನ ನೀಡುವಂತೆ ಮನವಿಯನ್ನು ಮಾಡಿದ್ದೇನೆ ಕಲ್ಯಾಣ ಕರ್ನಾಟಕ ಮಾದರಿಯಂತೆ ಕಿತ್ತೂರು ಕರ್ನಾಟಕ ಪ್ರಾಧಿಕಾರ ಸ್ಥಾಪನೆ ಮಾಡಬೇಕು ಪ್ರಾಧಿಕಾರಕ್ಕೆ ಮೂರು ಸಾವಿರ ಕೋಟಿ ವಿಶೇಷ ಅನುದಾನ ನೀಡಬೇಕು ದಕ್ಷಿಣ ದಕ್ಷಿಣ ಉತ್ತರ ಕರ್ನಾಟಕ ವ್ಯತ್ಯಾಸ ಸರಿದೂಗಿಸಲು ಪ್ರಾಧಿಕಾರ ಸ್ಥಾಪನೆ ಮಾಡಬೇಕು ಕಿತ್ತೂರು ಕರ್ನಾಟಕದ ಶಾಸಕರೆಲ್ಲ ಸೇರಿ ಈ ಕುರಿತು ಸಭೆ ಮಾಡ್ತೇವೆ ಅಥಣಿ ಪಟ್ಟಣದಲ್ಲಿ ಮಾಧ್ಯಮಗಳಿಗೆ ಶಾಸಕ ಹಾಗೂ ಮಾಜಿ ಡಿಸಿಎಂ ಸವದಿ ಹೇಳಿಕೆ ಬ್ಯೂರೋ ರಿಪೋರ್ಟ್ ಜಿಎಸ್ಫೈ ಟಿವಿ ಕನ್ನಡ ನ್ಯೂಸ್ ಅಥಣಿ ಅದನ್ನ ನೀವು ನಾನು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಸಿಗೋದಲ್ಲ ತಾವು ಪೂರ ಸಚಿವರ ಆಕಾಂಕ್ಷಿಗಳಂತ ಕೇಳಿ ಅದನ್ನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಆ ತೀರ್ಮಾನದ ಪ್ರಕಾರ ಅದು ನಡ್ಕೊಂಡು ಹೋಗುತ್ತೆ ನಾವು ಏನಾದ್ರು ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ರೆ ಸರ್ ನಿನ್ನ ಮನುಷ್ಯನಾಗ ಏನಿದೆ ಹೇಳ ಅದನ್ನ ಮಾಡ್ತೇನೆ ನೀನು ಇಡಬೇಕು ಅಂದರೆ ಇಡ್ತೀನಿ ಬೇಡ ಅಂದರೆ ಬೇಡತ್ತೀನಿ ಏನು ಮಾಡ್ಬೇಕು ಹೇಳು ಸರ ಅದೇನು ಮಾಡಲಿ ಆಯ್ತು ಆಗೇಶ ಆಯ್ತು ನೋಡೋಣ ಅದನ್ನು ಸರ್ಕಾರದ ಮತ್ತು ನಮ್ಮ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ನಿಮ್ಮ ಒತ್ತಾಶೆಯನ್ನ ಅವ್ರ ಗಮನಕ್ಕೆ ತಗೊಳ್ತಾನಕ್ಕಂತ ಮಾಡ್ಲಿಕ್ಕೆ ಪ್ರತಿ ಸಾರಿ ಅಧಿವೇಶನದ ಸಮಯದಲ್ಲಿ ಕೂಡಿ ಮತ್ತೆ ಏನಾಗಿದೆ ಇವತ್ತು ಮೂರು ಕಡೆ ಬೇಡಿಕೆ ಇದೆ ಒಂದು ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಒಂದು ಗೋಕಾಕ್ ಜಿಲ್ಲೆ ಆಗ್ಬೇಕು ಮತ್ತು ಈ ಭಾಗದ ಜನರು ಅತಲಿ ಜಿಲ್ಲೆ ಆಗ್ಬೇಕು ಅಂತಕ್ಕಂಥ ಬೇಡಿಕೆ ಇದೆ ಆ ವಿಭಜನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಜಿಲ್ಲಾ ವಿಂಗಡಣೆ ಮಾಡತಕ್ಕಂತ ಸಂದರ್ಭದಲ್ಲಿ ಅದರ ಮುಖ್ಯಮಂತ್ರಿಗಳ ಗಮನಕ್ಕೂ ಈ ಭಾಗದ ಒಬ್ಬ ಶಾಸಕನಾಗಿ ನನ್ನ ಹಕ್ಕನ್ನು ಮಂಡನೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ ಮೂರು ಜಿಲ್ಲೆ ಮಾಡೋದ್ರಲ್ಲಿ ಯಾವುದೇ ತರಹದ ತಪ್ಪಿಲ್ಲ ಅಂತ ನಮ್ಮ ಅಭಿಪ್ರಾಯ ಬಸವೇಶ್ವರ ಈ ಅವ್ರಿಗೆ ತಾಂತ್ರಿಕ ಕಾರಣ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ರಾಜೀವ್ ಗಾಂಧಿ ಅವರು ಕೂಡ ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಕೂಡ ಇದ್ರು ಏನು ಆತ್ಮಹತ್ಯೆ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ ಈಗಾಗಲೇ ಸಭಾ ನಾನು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ದೀನಿ ಮೊನ್ನೆ ಬಾಗಲಕೋಟೆಲಿರ್ತಕ್ಕಂಥ ಚೀಫ್ ಇಂಜಿನಿಯರ್ ಜೊತೆಗೆ ಎಸ್ಕಾಮ್ ಮತ್ತು ಮತ್ತು ಪಿ ಟಿ ಜೊತೆ ಮಾತಾಡಿದ್ರು ಅದಕ್ಕೆ ವಿದ್ಯುತ್ತದ ಸರಬರಾಜದ ಸಣ್ಣ ತೊಡಕಿತ್ತು ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ ಇನ್ನು ಕೆಲವೇ ದಿವಸದಲ್ಲಿ ಅದನ್ನ ಮೊದಲೇ ಹಂತದ ಒಂದು ಕಾಮಗಾರಿಗೆ ಚಾಲನೆ ಕೊಡುವಂತ ಕೆಲಸ ಆಗುತ್ತೆ ಯಾರ್ದು ಕ್ರೆಡಿಟ್ ತಗೊಳ್ತಕ್ಕಂಥದ್ದು ಏನೂ ಇಲ್ಲ ಮತದಾರರು ಅದನ್ನ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು ಇವಾಗ ನದಿ ಹರಿಯುವಂತ ಸಂದರ್ಭದಲ್ಲಿ ಅಲ್ಲಿ ನಾವು ಹೋಗ್ತಾ ಇರ್ತದ ಆ ನಾವು ಹೋಗುವಾಗ ಅದು ಆ ಕಡೆ ಹೋಗಬಾರ್ದು ಅಂತ ಹೇಳಿ ಒಬ್ಬ ಸೂತ್ರ ಹಿಡಿಲಿಕ್ಕೆ ಇಂದು ಒಬ್ಬ ಅಂಬಿಗೆ ಇರ್ತಾರ ಅಂಬಿಗಿನ ಕೆಲಸ ಬಹಳಷ್ಟು ಜನ ಮಾಡಿದರೆ ಒಕ್ಕಟ್ಟಿನಿಂದ ಹೋಗಿದೆ ಅದು ಎಲ್ಲರ ಒಂದು ಒಕ್ಕಟ್ಟಿನ ಪ್ರದರ್ಶನದಿಂದ ಅಲ್ಲಿ ಹೆಚ್ಚು ಮತಗಳಿಂದ ಅಂತರದಿಂದ ಗೆಲ್ಲಕ್ಕೆ ಸಾಧ್ಯ ಇತ್ತು ಮತ್ತು ಅಲ್ಲಿ ಅವರ ಬಗ್ಗೆ ಆಡಳಿತದ ವಿರೋಧ ಅಲೆ ಇತ್ತು ಮತ್ತು ಅವ್ರ ಬಗ್ಗೆ ಜನ ಸಂಪರ್ಕ ಇಲ್ಲದೆ ಇರೋದರಿಂದ ಮತ್ತು ಅನೇಕಂತ ಕಾರಣಗಳು ಕೂಡಿದವು ನಮ್ಮ ಒಕ್ಕಟ್ಟಿನ ಪ್ರದರ್ಶನಕ್ಕೆ ಮತ್ತು ಜನರ ಒಂದು ಇಚ್ಛಾಶಕ್ತಿಯ ಒಂದು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಬೇಕು ಅಂತಕ್ಕಂಥದ್ದು ಯಾಕಂದ್ರೆ ಐದು ಗ್ಯಾರಂಟಿಗಳು ಅವ್ರಿಗೆ ಬಹಳಷ್ಟು ಮನವರಿಕೆ ನೋಡಿ ಇವತ್ತು ನಮಗೆ ಮತಗಳನ್ನು ಸರ್ ನಾವು ಮುಂಚೆ ಪುರಸಭೆ ಅಧಿಕಾರಿ ಮತ್ತು ಪುರಸಭೆ ಸದಸ್ಯರ ಮಧ್ಯೆ ವಾಗ್ವಾದ ನಡೀತಾ ಇತ್ತು ಯಾಕೆ ಅಧ್ಯಕ್ಷ ಫೋಟೋಗಳ ಬಿಟ್ಟಿರಿ ಉಪಾಧ್ಯಕ್ಷ ಬಿಟ್ಟಿರಿ ಪ್ರೋಟೋಕಾಲ್ ಮೀರ್ತಾ ಇದ್ರಿ ಏನು ಹೇಳಿ ಅದು ನೋಡಿಲ್ಲ ಈಗ ನೋಡಿದೆ ನಿನ್ನೆ ರಾತ್ರಿನೇ ಇದು ತೀರ್ಮಾನ ಆಗಿರ್ತಕ್ಕಂಥದ್ದು ತರಾತುರಿಲಾಗಿದ್ದು ನಾಳೆ ಅಧ್ಯಕ್ಷರ ಒಂದು ಮಗಳ ಮದುವೆ ಸಮಾರಂಭ ಇರುವುದರಿಂದ ನಾಳೆ ನನಗೂ ಒಂದೇ ದಿವಸ ನಾನು ಇಲ್ಲಿ ಇರೋದ್ರಿಂದ ಇವತ್ತೇನೆ ಅದನ್ನು ಮಾಡಬೇಕು ಅಂತೇಳಿ ರಾತ್ರಿ ಸುಮಾರು ಒಂಬತ್ತು ಗಂಟೆಗೆ ಇದು ತೀರ್ಮಾನ ಆಗಿತ್ತು ತರಾತುರಿಲಾಗಿರ್ತಕ್ಕಂಥದ್ದು ಮುಂದಿನ ತೀರ್ಮಾನದಲ್ಲಿ ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗ್ತೀವಿ ಅಂತ ಕಂಥದ್ದು ನಮ್ಮ